Hi friends, welcome back to my channel. ನಾನು ನಿಮ್ಮ ಶ್ರೇಯಾ. ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಅದಕ್ಕೆ ನಾನು ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ಮಮ್ಮಿ, ಇದು ಯಾವ ದೇವಸ್ಥಾನ ಮಮ್ಮಿ? ಹಾಂ, ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಎಷ್ಟು ರಶ್ ಇದೆ ಅಂದರೆ ತುಂಬ ತುಂಬಾ ರಶ್ ಇದೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಫ್ರೆಂಡ್ಸ್ ನೋಡಿ ಎಷ್ಟು ರಶ್ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಅಲ್ಲೆಲ್ಲ ಎಷ್ಟು ಕಾರೆಲ್ಲ ನಿಲ್ಸಿದ್ದಾರೆ ಅಂತ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್. ಇವತ್ತು ವೈಕುಂಠ ಏಕಾದಶಿ ಅಂತ ಅಂದ್ಬಿಟ್ಟು ಎಷ್ಟು ಜನ ರಶ್ ಇದ್ದಾರೆ, ತುಂಬ ತುಂಬ ಜನ ರಶ್ ಇದ್ದಾರೆ. ಹಾಗೇನೆ ನೋಡಿ ಇಲ್ಲಿ ಎಷ್ಟೊಂದು ಕಾರ್ ನಿಂತಿದ್ದಾವೆ ಅಂತ. ಹಾಗೇನೆ ಫ್ರೆಂಡ್ಸ್ ಮುಂದೆ ತೋರಿಸ್ತೀನಿ, ಓಕೆನಾ
ಕಾರೆಲ್ಲ ನಿಲ್ಸಿ ನಿಲ್ಸಿ ಬಂದಿದ್ದಾರೆ ಜನಗಳು.
ಫ್ರೆಂಡ್ಸ್. ನೋಡಿ ಇಲ್ಲಿ ಅಂದರೆ ಒಬ್ರು ಪೊಲೀಸ್ನ ಇಕ್ಕಿದ್ದಾರೆ ಕಾಯೋದಕ್ಕೆ. ಯಾಕೆ ಅಂತಾನೆ ಎಷ್ಟು ಜನ ಇವತ್ತು ನೋಡಿ ಇಲ್ಲಿ ಈ ಥರ ಎಲ್ಲ ಹಾಕಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನೀವು ಬಂದಿದ್ದೀರಾ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು, ಓಕೆನಾ? ಆ್ಯಂಡ್
ಐದು ಗಂಟೆಗೆ ಬಂದು ಈಗ ಇಲ್ಲಿವರೆಗೂ ಬಂದಿದೀವಿ. ಈಗ ಆರು ಹನ್ನೊಂದು ಒಂದು
ಎಸ್ ಫ್ರೆಂಡ್ಸ್, ನಾವು ನಾಲ್ಕೂವರೆಗೆ ಹೇಳ್ಬೇಕಂದ್ರೆ ಬಂದಿದ್ದು ನಾಲ್ಕು, ಹೌದು ನಾಲ್ಕೂವರೆಗೆ ಬಂದು ಇವಾಗ ಟೈಮ್ ಎಷ್ಟು ಅಂತಂದರೆ ಆರು ಹದ್ ಆರು ಕಾಲಾಗಿದೆ ಫ್ರೆಂಡ್ಸ್.
ನಾಲ್ಕೂವರೆ ಅಂತ.
ಇಲ್ಲಿ ನಾವು ನಾಲ್ಕೂವರೆಗೆ ಅಂದರೆ ಅಲ್ಲಿಂದ ಬರೋಷ್ಟೊತ್ತಿಗೆ ಐದು ಗಂಟೆ ಆಗುತ್ತೆ. ನಾಲ್ಕೂವರೆಗೆ ಬಿಟ್ಟರೆ ಐದು ಗಂಟೆಗೆ ಬಂದು ಆರು ಕಾಲ್ವರೆಗೂ ನಾವು ಇಲ್ಲಿ ಇಲ್ಲಿವರೆಗೂ ಬರೋದಕ್ಕೆ ಇಷ್ಟೊತ್ತು ಕಾಯ್ದಿದ್ದೀವಿ ನಾವು. ಇನ್ನೂ ತುಂಬ ಜನ ಇದ್ದಾರೆ ಫ್ರೆಂಡ್ಸ್. ನೀವು ಲಗ್ಗೆರೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಯಾರ್ಯಾರು ಬಂದಿದ್ದೀರೋ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನನ್ನ ನೋಡಿದವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನ್ನ ನೋಡಿದ್ದೀವಿ ಅಂತ, ಓಕೆನಾ? ನೋಡಿ ಎಷ್ಟು ಎಷ್ಟೊಂದು ರಶ್ ಇದೆ ಅಂತ.
ಹ್ಮ್
ನಾನು ಐದು ಗಂಟೆಗೆ ಬಂದು ಇಲ್ಲಿ ವೆಯ್ಟ್ ಮಾಡ್ಕೊಂಡು ನಿಂತ್ವಿ. ಇಲ್ಲಿ ಇಲ್ಲಿಗೆ ಬರೋದಕ್ಕೆ ಆರು ಕಾಲು ಆಗಿದೆ ಫ್ರೆಂಡ್ಸ್.
ನಾಲ್ಕೂವರೆಗೆ ಬಂದ್ವಿ ಅಲ್ಲ. ಹಾ, ಹ್ಮ್
ಇದು ಹಿಂದೆಗಡೆ ತುಂಬ ದೊಡ್ಡ ದೊಡ್ಡ ಕ್ಯೂ ಆಗಿದೆ.
ಸದ್ಯಕ್ಕೆ ನಮಗ್ ದರ್ಶನ ಮುಗಿಸ್ಕೊಂಡು ಹೋದ್ರೆ ಸಾಕು.
ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್ ಸ್ಪೆಷಲ್ ಪೂಜೆಗೆ ಇಲ್ಲಿ ಟಿಕೆಟ್ ತಗೊತಾ ಇದ್ದಾರೆ ನೋಡಿ, ನೂರು ರೂಪಾಯಿ ಅಂತ ಇಲ್ಲಿ ಸ್ಪೆಷಲ್ ಪೂಜೆಗೆ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಜನ ಎಷ್ಟೊಂದು ಜನ ಬರ್ತಿದ್ದಾರೆ ಅಂತ. ಟಿಕೆಟ್ ಕಾಣಿಸೋದಕ್ಕೆ ನೋಡಲ್ಲ ಎಷ್ಟು ನಿಂತಿದ್ದಾರೆ, ಕಾಣಿಸ್ತಲ್ಲ ಫ್ರೆಂಡ್ಸ್, ಜಾಸ್ತಿ ಜನ ನಿಂತ್ಕೊಂಡಿದ್ದಾರೆ ನೋಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಮುಂದಲ್ಲಿ ದೊಡ್ಡದಾಗಿ ವೆಂಕಟೇಶ್ವರ ನಿಲ್ಸೋರೆ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್ ನೋಡಿ ಇಲ್ಲಿ ಆಲ್ಮೋಸ್ಟ್ ಹತ್ರ ಹತ್ರ ಬಂದಿದ್ದೀವಿ
ಹಿಡ್ಕೊಳ್ರಿ ಕಾಯಿ ಹೊಡಿಬೇಕೇನೋ ಇಲ್ಲೇ. ಹಿಡ್ಕೊಳ್ಳೆ, ಎಲ್ಲೇ ಕಾಯಿ ಎತ್ತತೀನಿ.
ನೋಡಿ ಫ್ರೆಂಡ್ಸ್.
ಹಿಡ್ಕೊ, ಹಿಡ್ಕೈ.
ನಾನು ಎರಡು ಹಿಡ್ಕೊಂಡ್ ಬಂದಿದ್ದೆ, ಅಲ್ಲಿ ಹೊತ್ಕೊಂಡ ಬಂದಿತ್ತಲ್ಲ.
ನೋಡಿ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ.
ನಿನ್ನಲ್ಲಮ್ಮ. ಪುಷ್ಟಿ ಪುಷ್ಟಿ ಇಲ್ಲ ನೋಡು.
ಫ್ರೆಂಡ್ಸ್ ನೋಡಿ, ದೇವರು ಎಲ್ಲರಿಗೂ ನಾವು ಕೈ ಮುಕ್ಕೊಳ್ಳಿ, ಓಕೆನಾ? ಫ್ರೆಂಡ್ಸ್ ನೋಡಿ, ವೆಂಕಟೇಶ್ವರ. ಫ್ರೆಂಡ್ಸ್ ನೋಡಿ, ಬಟ್ ಅಲ್ಲಿ ಕಾಣಿಸ್ತಲ್ಲ ವೆಂಕಟೇಶ್ವರಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಸೈನಿಕ ನಿಂತಿದೆ ನೋಡಿ ಫ್ರೆಂಡ್ಸ್. ಇನ್ನು ಹಾಗೇನೆ ನಿಮಗೆ ತೋರಿಸ್ತಾ ಹೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹಾಗೆ ಎಷ್ಟು ಚೆನ್ನಾಗಿರುತ್ತೆ ಇಲ್ಲೆಲ್ಲಾನು. ಫ್ರೆಂಡ್ಸ್ ನೋಡಿ, ಬೊಟ್ಟಿಟ್ಕೊತಾ ಇದ್ದೀನಿ, ಇಟ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ.
ಹೂವ
ಫ್ರೆಂಡ್ಸ್ ಇಲ್ಲಿ ನಂಗೆ ಇದು ಬೇಕು ಏನಂದ್ರೆ ನೋಡಿ ಫ್ರೆಂಡ್ಸ್ ಹೂವ.
ಫ್ರೆಂಡ್ಸ್, ತಲೆಗೆ ಹೂವು ಹೋಗ್ಕೊಳ್ಳಿ ಫ್ರೆಂಡ್ಸ್. ದೇವ್ರದ್ದು
ಬಟ್ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ತೋರಿಸ್ತೀನಿ ನೋಡಿ.
ತಗೋಬೇಕಿತ್ತು.
ಸ್ವಲ್ಪ
ನೋಡಂಗೇನೆ.
ಇದು ಲಗ್ಗೆರೆದು ವೆಂಕಟೇಶ್ವರ ಟೆಂಪಲ್ ನಿಮಗೆ ಗೊತ್ತಲ್ವ, ಎಷ್ಟು ಚೆನ್ನಾಗಿ ಮಾಡಿದೆ ಅಂದರೆ. ಇಲ್ಲಿ ನೋಡಿ, ಏನು ಡಾಲರ್ ಅನ್ಸುತ್ತೆ ಇದು ನೋಡಿ, ಕಾಣಿಸ್ತೈತೆ ನೋಡಿ ಎಷ್ಟು ಎಂಥ ಚೆನ್ನಾಗಿರೋ ಡಾಲರ್ಸ್ಗಳೆಲ್ಲ ಇದ್ದಾವೆ ಇಲ್ಲಿ. ಮತ್ತು ನೋಡಿ ಚೆನ್ನಾಗಿದ್ದಾವೆ ಅಲ್ವಾ ಇವೆಲ್ಲನೂ. ಫ್ರೆಂಡ್ಸ್ ಇಲ್ಲಿ ಬಂದಮೇಲೆ ಸುಮ್ಮನೆ ಅಂತ ನೀವು ಹೋಗ್ಬಿಡಿ, ಓಕೆನಾ? ಏನಾದರೂ ಒಂದು ಶಾಪಿಂಗ್ ಮಾಡ್ಕೊಂಡು ಏನೋ ತೊಗೊಂಡೋಗಿ. ನೋಡಿ ಇಯರಿಂಗ್ಸ್ ಬ್ಲೂ ಇದ್ದಾವೆ, ರೆಡ್ ಇದ್ದಾವೆ, ವೈಟ್ ಇದ್ದಾವೆ, ಗ್ರೀನ್ ಇದ್ದಾವೆ. ನೋಡಿ blue and red, white, blue, green ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡಿ ಫ್ರೆಂಡ್ಸ್. ಚೆರಿ ಇರೋ ಫ್ರೆಂಡ್ಸ್ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇದು ಚೆರಿ ಥರ ಇದೆ, ಆಮೇಲೆ ನೋಡಿ ಸ್ಟ್ರಾಬೆರಿ ಥರ ಇದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ.
ಫ್ರೆಂಡ್ಸ್, ಇಲ್ಲೊಂದು ಇಯರಿಂಗ್ಸ್ ಇದೆ. ಇಲ್ಲಿ ನೋಡಿ, ಆಟ ಸಾಮಾನುಗಳು ಇದ್ದಾವೆ. ಆಟ ಸಾಮಾನು, ಚಿಕ್ಕ ಮಕ್ಕಳು ಅದೇ ಆಟ ಆಡ್ತಾರಲ್ಲ ಆ ಥರದವು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಇದು. ನೋಡಿ ಎಷ್ಟು ಜನ ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಮಮ್ಮಿ ಅಲ್ಲಿ, ಮಮ್ಮಿ ಪಟೇಟೋ ರೋಲು. ನಂಗೆ ಅದಂದ್ರೆ ಇಷ್ಟ ಪೊಟೆಟೊ ರೋಲು. ಮಮ್ಮಿ ಕೊಡ್ಸೋದೇ ಇಲ್ಲ ಏನೂ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಮಾಮೂಲಿ ಅಂದರೆ ಮನೆಗೆ ಬೇಕಾಗಿರೋ ಐಟಮ್ಸು, ಟೀ ಕಾಫಿ ಸೋಸೋದು ಇದು ನೋಡಿದು ಉಪ್ಪಿನಕಾಯಿಗೆ ಅದು ಉಪ್ಪಿನಕಾಯಿ ಎಲ್ಲ ಮಾಡಿ ಸೀಲ್ ಮಾಡಿ ಇಡ್ತಾರೆ ಈ ಥರ ಗ್ಲಾಸ್ ಒಳಗಡೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ ಫ್ರೆಂಡ್ಸ್? ನೋಡಿ ಇಲ್ಲೆಲ್ಲ ಒಂದಷ್ಟು ಟೆಡ್ಡಿ ಬೇರ್ಸ್ಗಳು ನೋಡಿ ಫ್ರೆಂಡ್ಸ್. ನೋಡಲ್ಲ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಟೆಡ್ಡಿ ಬೇರ್ಸ್ಗಳಿದ್ದಾವೆ. ನಾನು ಆಲ್ರೆಡಿ ಅಲ್ಲಿದ್ದಲ್ಲ ಆ ಥರ ಸಿಂಬಲ್ನ ತೊಗೊಂಡಿದ್ದೀನಿ, ರೆಡ್ ಕಲರ್ ಸಿಂಬಲ್. ಫ್ರೆಂಡ್ಸ್, ಅದೇನಂತ ನಿಮ್ಗೆ ಗೊತ್ತಾ? ಅಲ್ಲಿ ನೋಡಿ, ಅಲ್ಲಿ ಆಟ ಆಡ್ತಾರೆ ನೋಡಿ ಮಕ್ಕಳೆಲ್ಲನೂ ಕುಣ್ದು ಕುಣ್ದು ಎಷ್ಟು ಚೆನ್ನಾಗಿರುತ್ತೆ ಅಲ್ಲಿ.
ಉಪ್ಪಿನ ಜಾಡಿ ಜಾಡಿ ಇವಾಗ ತಗೋಬೇಕಂತ ನಿಮ್ಮ ಮಗಳು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡಿ ಇಲ್ಲಿ.
ಹುಷಾರಾಗಿ ಹಿಡ್ಕೋಬೇಕು.
ಅಂದರೆ ಈ ಉಪ್ಪಿನಕಾಯಿನ ಮಾಡಿಲ್ಲಲ್ಲ, ಈ ಗ್ಲಾಸಾಗೆಲ್ಲನೂ ಸೀಲ್ ಮಾಡಿ ಇಟ್ಕೊತಾರೆ, ಸೀಲ್ ಮಾಡಿ. ಇವೆಲ್ಲ ಇವತ್ತಿದೆಲ್ಲ ತುಂಬ ರೈಸ್ ಜಾಸ್ತಿನೇ ಇದ್ದಾವೆ ನೋಡಿ. ಇವೆಲ್ಲ ಟೀ ಮಗ್ಸು, ಟೀ ಕಾಫಿ ಮಗ್ಸ್ ಇವೆಲ್ಲನೂ. ಡಿಸೈನ್ ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ನಾಯಿ ಥರ ಇರೋವು, ಬೆಕ್ಕಿನ ಥರ ಇರೋವು, ಕುತ್ತಿಗೆ ಎಲ್ಲ ಇದ್ದಾವೆ. ಹಾಂ.